ಗುಡಿಬಂಡೆ ಪಟ್ಟಣದ ಬಾಪೂಜಿ ನಗರದ ನಿವಾಸಿ ಮೂವತ್ತೆರಡು ವರ್ಷದ ಬಾಲಾಜಿ ಸಿಂಗ್ ಎಂಬಾತ ನಿನ್ನೆ ರಾತ್ರಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಸಾವಿನ ಬಗ್ಗೆ ಮೃತನ ಪೋಷಕರು ಅನುಮಾನ ವ್ಯಕ್ತಪಡಿಸಿದ್ದು ಸೂಕ್ತ ತನಿಖೆಗೆ ಒತ್ತಾಯಿಸಿದ್ದಾರೆ. ಮೃತ ಬಾಲಾಜಿ ಸಿಂಗ್ ಚಾಲಕನಾಗಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ. ಮನೆಯಲ್ಲಿ ಹೆಂಡತಿ, ಮಗು ಹಾಗೂ ತಾಯಿಯೊಂದಿಗೆ ಸಂತೋಷವಾಗಿಯೇ ಇರ್ತಿದ್ನಂತೆ. ಕಳೆದ ರಾತ್ರಿ ಏನಾಯ್ತೋ ಮನೆಗೆ ಹೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಕುರಿತು ಮೃತನ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದು, ನನ್ನ ಮಗನಿಗೆ ಮತ್ತೊಬ್ಬ ಯುವತಿಯ ಜೊತೆ ಸಂಬಂಧ ಇತ್ತು. ಈ ಬಗ್ಗೆ ರಾಜಿ ಪಂಚಾಯಿತಿ ಮಾಡಿ ಅವಳಿಂದ ದೂರ ಮಾಡಿದ್ವು. ಆದರೆ ಅವಳು ನನ್ನ ಮಗನಿಗೆ ಫೋನ್ ಮಾಡಿ ಕಾಟ ಕೊಡ್ತಿದ್ಲು. ಅವಳ ಮೇಲೆ ನಮಗೆ ಅನುಮಾನ ಇದೆ ಅಂತ ಆರೋಪಿಸಿದ್ದಾರೆ.
ಬೆಳಗ್ಗೆ ಆರು ನಲ್ವತ್ತಲ್ಲಿ ಫೋನ್ ಮಾಡಿದೆ. ಇಲ್ಲಿ ಬಂದು ಅವರು ಇಲ್ಲೇ ಆಚೆ ನಮ್ಮ ಯಜಮಾನ್ರಿಗೆ.
ಯಾರಿಗೆ? ಯಾರಿಗೆ ಫೋನ್ ಮಾಡಿ? ಏನು ಹೆಸರು?
ಬಾಲಾಜಿ ಸಿಂಗು.
ಹ್ಞೂ.
ಅವ್ರಿಗೆ ಫೋನ್ ಮಾಡಿದ್ರೆ ರಿಂಗ್ ಆಯ್ತು ಅಲ್ಲಿ. ಮತ್ತೆ ನೋಡಿಬಿಟ್ಟು ಮತ್ತೆ ರಿಂಗ್ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಬೇರೆಯವ್ರಿಗೆ ಫೋನ್ ಮಾಡಿ ಕಳಿಸ್ದೆ. ಅಣ್ಣ ಬಂದರು, ಮತ್ತೆ ಈ ಅಣ್ಣ ಬಂದಿದ್ರು, ನರೇಶ್ ಅಣ್ಣ.
ಯಾವ ಅಣ್ಣ? ಹ್ಞೂ.
ಮತ್ತೆ ಅವ್ರ ಮೇಲೆ ಇರೋರು ಬಂದು ಬಾಗಿಲು ತೆಗ್ದ್ಬಿಟ್ಟು ನೋಡಿದ್ರೆ ಹಿಂಗಾಗಿತ್ತು.
ಹ್ಞೂ.
ಏನಿಲ್ಲ ಸರ್, ಅದೇ ಆ ಹುಡುಗಿ ಒಬ್ಳಿದ್ಲು, ಅವಳಿಂದಾನೇ ಅನ್ಕೊಂತೀನಿ ಸರ್.
ಹ್ಞೂ.
ಫೋನ್ ಇಲ್ಲ ಸರ್, ಒಂದು ತಿಂಗಳ ಮುಂಚೆ ಮಾಡ್ತಾ ಮಾತಾಡ್ತಾ ಇದ್ರು.
ಬೇಕಾದರೆ. ಹ್ಞೂ.
ಅವತ್ತೇನಾನ ಜಗಳ ಆಗಿ ಇದು ಮಾಡಿಕೊಂಡು ಮತ್ತೆ ಇದು ಬಿಟ್ಬಿಟ್ಟಿದ್ರು ಅವರು.
ಹ್ಞೂ.
ಮತ್ತೆ ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಅವಳ ಮೇಲೆ ಸರ್ ಅನುಮಾನ, ಇನ್ಯಾರ ಮೇಲೇನೂ ಇಲ್ಲ ಸರ್.
ಅವ್ರ ಮೇಲೆ
ಯಾರು ಅವರು? ಏನು?
ಅವಳು ಯಾರೋ ಎಲ್ಲ ಶಿಡ್ಲಘಟ್ಟದಲ್ಲಿ ಇದ್ದಾರಂತೆ ಸರ್. ಅವಳ ಹೆಸರೇನೋ ಗಾಯತ್ರಿನಂತೆ.
ಹ್ಞೂ.
ಅವಳು ಬಿಟ್ಟರೆ ಇನ್ಯಾರು ಇಲ್ಲ ಸರ್ ನಮಗೆ ನಮ್ಮ ಮನೇಲಿ. ಇನ್ನು ಇವ್ರ ಗಂಡ ಹೆಂಡ್ತಿನೂ ಅಷ್ಟಲ್ಲೇ. ಇನ್ನು ನಾನು ಮನೇಲಿ ಏನು ಮಾತಾಡಲ್ಲ.
ಹ್ಞೂ.
ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ ನಾನು. ಸಂಜೆ ಅಂದರೆ ನೈಟ್ ಆಗೋಗುತ್ತೆ ನಾನು ಬರೋಷ್ಟೊತ್ತಿಗೆ.
ಹ್ಞೂ.
ಇನ್ನು ಮಗು ಮೇಲೆ ಮಗು ಮೇಲೆ ಅಂದರೆ ಪ್ರಾಣ ಅವನಿಗೆ. ಮಗು ಮೇಲೆ ಆಟ ಆಡ್ಕೊಂಡು ಮಗು ಹತ್ರನೇ ಇದ್ದೋಗ್ತಾನೆ ಟಿ ವಿ ನೋಡಿಕೊಂಡು.
ಹ್ಞೂ.
ಅಷ್ಟು ಬಿಟ್ಟರೆ ನಮ್ಮ ಮನೇಲಿ ಏನೂ ಇಲ್ಲ ಸರ್. ಕಿತ್ತಾಡೋದು ಗಿತ್ತಾಡೋದು ಏನೂ ಇಡಲ್ಲ ಸರ್ ನಾನು ನಮ್ಮ ಮನೇಲಿ.
ಹ್ಞೂ.
ಸೈಲೆಂಟಾಗಿ ಸಂಸಾರ ನಡೆದೋಗ್ಬೇಕು ಅಂತ ನಾನು ಸೈಲೆಂಟಾಗಿ ಇಟ್ಟಿದ್ದೀನಿ ಸರ್ ಮನೆ. ಎಲ್ಲ ಆಯಿತು ಸರ್. ವಾರ್ನಿಂಗ್ ಕೊಟ್ಟು ಇಲ್ಲಿ ಮನೆ ಹತ್ರ ಬಂದು ಅವಳು ಗಲಾಟೆ ಮಾಡಿ ಎಲ್ಲ ಆಯಿತು ಸರ್.
ಎಲ್ಲ ಆಯಿತು ಸರ್.
ಎಲ್ಲಿಂದ ಏನು ಮಾಡಿದ್ರು ಅವಳು ಬಿಟ್ಟಿಲ್ಲ ಸರ್. ಈ ಇವನೇ ಬಿಟ್ಟಿಲ್ವೋ ಅವಳೇ ಬಿಟ್ಟಿಲ್ವೋ ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಹ್ಞೂ.
ಇವನು ಮಾತಾಡಿಲ್ಲ ಅಂದ್ರೆ ಅವಳಾಗೆ ಅವಳೇ ಫೋನ್ ಮಾಡಿ ಇದು ಮಾಡ್ತಾಳೆ ಸರ್.
ಹ್ಞೂ.
ಟಾರ್ಚರ್ ಕೊಡ್ತೀನಿ, ಸತ್ತೋಗ್ಬಿಡ್ತೀನಿ ನೀನು ಮಾತಾಡಿಲ್ಲ ಅಂದರೆ ಅದು ಇದು ಅಂತ ಏನೇನೋ ಮೆಸೇಜ್ಗಳು.
ಇವತ್ತು ಸಾಯಿಸ್ಬಿಟ್ಲು ಬಿಡಿ ಸರ್. ಇವತ್ತು ನೀಸ್ಬಿಟ್ಲು ನನ್ನ ಮಗುನ.
ಹ್ಞೂ.
ನಾನು ಅವತ್ತೇ ಕೇಳಿದೆ,
ಹ್ಞೂ.
ಕುಡ್ಕೊಂಬಿಟ್ಲು ಎದೆ ಮೇಲೆ ಅವಳ ಮಖ ಮುಚ್ಚ.
ಅವತ್ತೊಂದ್ಸಲಿ ಫೋನ್ ಮಾಡಿ ಏನಕ್ಕೋಸ್ಕರ ನೀನು ಹಿಂಗೆ ಮಾಡೋದು, ಇಷ್ಟು ದಿನಾನೇ ಬಿಟ್ಬಿಟ್ಟೆ, ಇವಾಗೇನು ನಿನ್ಗೆ ಏನಾನ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಬಂದ ಅಂತ ಅವಾಗ ಫೋನ್ ಮಾಡಿ ಜಾಸ್ತಿ ಗಲಾಟೆ ಇಟ್ಕೊಂಡೆ ನಾವಿಬ್ಬರು.
ಹ್ಞೂ. ಹ್ಞೂ.
ಅವರು ಮತ್ತೆ ಬಂದು ಅವ್ರು ನನಗಂದರು, ನಾನು ನಿನ್ಗೆ ಏನಾಗ ಬಿಟ್ಟು ಹೋಗ್ತೀನಮ್ಮ, ನಿನ್ಗೆ ಬಿಟ್ಟು ಹೋಗಲ್ಲ, ಅವಳಾದ್ರೆ ಅವಳ್ಗಾನ ಬಿಟ್ಬಿಡ್ತೀನಿ, ನಿಂಗೆ ಬಿಡಲ್ಲ, ಅವಳು ಹಿಂಗೆ ಟಾರ್ಚರ್ ಕೊಟ್ಟಿದ್ದಕ್ಕೆ ನಾನು ಹೋಗ್ತಾ ಇರೋದು, ಇಲ್ಲಾಂದ್ರೆ ನಾನು ಹೋಗೋದೇ ಇಲ್ಲ ಅಂದರು ಸರ್.
ಹ್ಞೂ. ಹ್ಞೂ. ಹ್ಞೂ.
ಹಾಂ, ಆಗಿದೆ ಸರ್.
ಮೊದಲೇ ಗಂಡ ಅವಳಿಗೆ ಮದುವೆ ಆಗಿ ಇಬ್ರು ಮಕ್ಕಳು ಸರ್.
ಹ್ಞೂ. ಹ್ಞೂ.
ನಮ್ಮ ಕಾರ್ಗೆ ಡ್ರೈವರ್ ಆಗಿ ಬಂದು ಅವಳ ಗಂಡ ಡ್ರೈವರ್ ಆಗಿ ಬಂದು ಇವನು ಅವಳು ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟು ನಮ್ಮ ಸಂಸಾರನೇ ಹಾಳು ಮಾಡಿಬಿಟ್ರು ಸರ್.
ಹ್ಞೂ.
ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.